ನಮಸ್ತೆ my dear friends, gods and masters, welcome to Yuva Dhyana Shakti. ಇದು ಯುವಕರಲ್ಲಿ ವಿವೇಕವನ್ನ ಎಚ್ಚರಿಸುವ ಸಾಧನ ಮಾರ್ಗವಾಗಿದೆ. ಎಸ್ ಮಾಸ್ಟರ್ಸ್, ಸೊ ಪ್ರತಿನಿತ್ಯ ಧ್ಯಾನದಿಂದ ಬರುವಂತಹ ನನ್ನ ನನ್ನಲ್ಲಿ ಬರುವಂತಹ ಕೆಲವೊಂದಿಷ್ಟು ಥಾಟ್ಸ್ಗಳನ್ನ ನಿಮ್ಮ ಜೊತೆಯಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಇವತ್ತು ಕೂಡ ಇನ್ನೊಂದು ಟಾಪಿಕ್ ಬಗ್ಗೆ ಸೊ ನಾವೆಲ್ಲರೂ ಕೂಡ ಇವತ್ತು ತಿಳ್ಕೊಳ್ಳೋಣ, ನಾಲೆಜ್ನ ತಗೊಳ್ಳೋಣ. ಓಕೆ, ಸೊ ಇವತ್ತು ನಾನು ಹೇಳ್ತಿರೋ ಟಾಪಿಕ್ ಬಂದ್ಬಿಟ್ಟು, ಸೊ ಒಮ್ಮೆಯಾದರೂ ನಿಮ್ಮ ಜೀವನದಲ್ಲಿ ಬರುವಂತಹ ಕನಸುಗಳನ್ನ ನೀವು ಗಮನಿಸಿದ್ದೀರಾ, ನೋಡಿದ್ದೀರಾ, ಆ ಕನಸುಗಳು ಹೇಗಿದೆ ಅಂತ? ಸೊ ಹಾಗಾದ್ರೆ ನೋಡೋಣ ಬನ್ನಿ. ಸೊ ನನಗೆ ಏನೇನು ಥಾಟ್ಸ್ ಬಂತು ಧ್ಯಾನ ಮಾಡ್ಬೇಕಾದ್ರೆ ಅದಕ್ಕೆ ಅಂತ. ಸೊ ಆಲ್ಮೋಸ್ಟ್ ರೀಸೆಂಟ್ ಆಗಿ ನಾನು ಬರಿತಾ ಇದ್ದೀನಿ, ಬಟ್ ಅದನ್ನ ನಾನು ಹಳೆಯದಿಂದ ತಗೊಂಡ್ಬರ್ತಾ ಇದ್ದೀನಿ, ಸ್ಟಾರ್ಟಿಂಗಿಂದ. ಅವಾಗ ಏನ್ ಬಂತು, ಆಲ್ಮೋಸ್ಟ್ ಒಂದು ಬುಕ್ ಆಗಿದೆ ಅದು. ಸೊ ಅಲ್ಲಿಂದ ಕವರ್ ಮಾಡ್ಕೊತಾ ಬರ್ತಾ ಇದ್ದೀನಿ. ಸ್ಟಾರ್ಟ್ ಮಾಡೋಣ. ಕನಸು ಎಂದರೇನು ಅದ್ ಮತ್ತು ಅದು ಹೇಗಿರಬೇಕು? ಈ ಕುರಿತಾಗಿ ಪ್ರತಿಯೊಬ್ಬ ವ್ಯಕ್ತಿಯು ಸೂಕ್ಷ್ಮವಾಗಿ ಅವಲೋಕಿಸಬೇಕಿದೆ. ಕನಸುಗಳು ಎಷ್ಟು ಇಂಪಾರ್ಟೆಂಟ್ ಇದೆ ಲೈಫಲ್ಲಿ. ಸೊ ಅಂದ್ರೆ ಕನಸುಗಳಂದ್ರೆ ಏನು? ತುಂಬಾ ಸಿಂಪಲ್. ಒಬ್ಬ ವ್ಯಕ್ತಿ ಇವತ್ತು ನಾವು ಬದುಕ್ತಾ ಇದ್ದೀವಿ, ಓಕೆ, ನಾವು ಉಸಿರಾಡ್ತಾ ಇದ್ದೀವಿ ಅಂದ್ರೆ ಇದಕ್ಕೆ ಮುಖ್ಯ ಕಾರಣ ಏನಂದ್ರೆ ನಮ್ಮ ಲೈಫಲ್ಲಿ ಏನೋ ಒಂದು ಕನಸಿರುತ್ತೆ. ಸೊ ಏನೋ ಒಂದು ಮಾಡ್ಬೇಕು ಅಂತಾನೋ, ಏನೋ ಒಂದನ್ನ ಅಚೀವ್ ಮಾಡ್ಬೇಕಂತಾನೋ, ಪೂರ್ಣ ಮಾಡ್ಬೇಕಂತಾನೋ ಒಂದೇನೋ ಇರುತ್ತೆ ನಮ್ಮೊಳಗಡೆ. ಸೊ ಅದನ್ನೇ ಕನಸುಗಳು ಅಂತ ಕರೀತಾರೆ. ಆ ಕನಸುಗಳು ನಮ್ಮನ್ನ ಏನಾಗುತ್ತೆ, ಆ ನಮ್ಮ ಲೈಫಲ್ಲಿ ಬದುಕೋ ಹಂಗೆ ನಮಗೊಂದೇನಾಗುತ್ತೆ, ಸ್ಫೂರ್ತಿಯಾಗಿರ್ತವೆ. ಬಟ್ ಯಾವತ್ತೂ ಕೂಡ ನಾವು ಅಬ್ಸರ್ವ್ ಮಾಡಿಲ್ಲ, ನಾವು ಕಾಣ್ತಾ ಇರೋ ಕನಸುಗಳು ಹೇಗಿದಾವೆ, ಯಾವ ರೀತಿ ಕನಸನ್ನ ನಾವು ಕಾಣ್ತಾ ಇದೀವಿ ಅಂತ ಒಮ್ಮೆನೂ ಕೂಡ ನಾವೇನ್ ಮಾಡಿಲ್ಲಪ್ಪ ಅಂದ್ರೆ ಅದನ್ನ ನೋಡಕ್ ಹೋಗಿಲ್ಲ. ಸೊ ಇದು ನಮ್ಮನ್ನ ಏನ್ ಮಾಡುತ್ತೆ, ಸೊ ಈ ಕುರಿತಾಗಿ ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಸೂಕ್ಷ್ಮವಾಗಿ ಅವಲೋಕಿಸಬೇಕಿದೆ. ಬಹಳ ಸೂಕ್ಷ್ಮವಾಗಿ ನೋಡ್ಬೇಕಿದು. ಒಂದ್ ಹೇಳ್ತೀನಿ, ಯಾವುದೇ ಒಂದು ವಿಷಯದಲ್ಲಾದ್ರೂ ಕೂಡ ಸೂಕ್ಷ್ಮವಾಗಿ ಅದನ್ನ ಅಬ್ಸರ್ವ್ ಮಾಡುವಂತಹ ಕೆಪಾಸಿಟಿ ಯಾವಾಗ ಬರುತ್ತಂದ್ರೆ ಧ್ಯಾನ ಮಾಡಿದಾಗ ಮಾತ್ರ. ನೀವು ಧ್ಯಾನ ಮಾಡದೇ ಇದ್ದಾಗ, ನಾಲೆಜ್ ತಗೊಳ್ದೇ ಇದ್ದಾಗ, ಆ ತಗೊಂಡಿರೋ ನಾಲೆಜನ್ನ ಅಪ್ಲೈ ಮಾಡ್ಕೊಳ್ಳದೆ ಇದ್ದಾಗ ನಿಮ್ಮಲ್ಲಿ ಸೂಕ್ಷ್ಮತೆ ಅನ್ನೋದು ಬರೋದಿಲ್ಲ. ಒಂದು ಲೈಫ್ ಇರುತ್ತೆ, ಲೈಫ್ ಒಳಗಡೆ ಸಾಕಷ್ಟು ವಿಷಯಗಳು, ಘಟನೆಗಳು ಆ ಸೊ ಎಲ್ಲ ನಡೀತಾ ಇರುತ್ತೆ. ಬಟ್ ನಾವು ಅದನ್ನ ನಾವ್ ಹೆಂಗಿರ್ತೀವಿ ಹಂಗ ನೋಡ್ತಿರ್ತೇವೆ. ನಮ್ಮೊಳಗಡೆ ಯಾವ ಬ್ಲೂ ಪ್ರಿಂಟ್ ಇರುತ್ತೋ ಸೊ ಅದನ್ನ ಹಂಗೆ ನೋಡ್ತಾ ಇರ್ತೀವಿ. ಬಟ್ ಆ ವಿಷಯಗಳನ್ನು ಆಳವಾಗಿ ನೋಡ್ತಾ ಅಂದ್ರೆ ಇನ್ನೊಂದು ಆಂಗಲ್ ಅಲ್ಲಿ ನೋಡಬಹುದು, ಒಂದು ವಿಷಯನ ಇನ್ನೊಂದು ರೀತಿಯಲ್ಲಿ ಕೂಡ ನಾವು ನೋಡಬಹುದು. ಸೊ ಅದು ಸಾಧ್ಯ ಆಗೋದು ಯಾರಿಗೆ? ಮಾಸ್ಟರ್ಸ್ ಅಂದ್ರೆ ಧ್ಯಾನ ಮಾಡೋರಿಗೆ ಮಾತ್ರ ಸಾಧ್ಯ ಆಗುತ್ತೆ. ಈಗ ಕನಸು ಅಂದ ತಕ್ಷಣ ಎಲ್ಲರೂ ನಾರ್ಮಲ್ ಆಗಿ ನೋಡ್ತಾರೆ, ಓಕೆ ಕನಸಪ್ಪ, ಕನಸಂದ್ರೇನು, ನಾವು ಒಂದು ಲೈಫಲ್ಲಿ ಏನೋ ಒಂದು ಇಟ್ಕೊಂಡಿರ್ತೀವಿ ಅಚೀವ್ಮೆಂಟ್ ಮಾಡ್ಬೇಕು ಅಂತ. ಸೊ ಅದು ನಮಗೆ ಏನಾಗುತ್ತೆ, ಬದುಕಲು ಉತ್ಸಾಹ ಕೊಡುತ್ತೆ. ಸೊ ಒಂದಷ್ಟೇ ನಾರ್ಮಲ್ ಆಗಿ ನೋಡ್ತೇವೆ. ಆಮೇಲೆ ನಾವು ಕಾಣೋ ಕನಸುಗಳು ಹೆಂಗಿರ್ತಾವ ಅಂದ್ರೆ ನಾರ್ಮಲ್ ಆಗಿ ಹೇಳ್ತೀವಿ, ನಮ್ಗೆ ಏನೇನು ಬೇಕು ಅದೆಲ್ಲ ಹೇಳ್ತೀವಿ. ಅಂದ್ರೆ ಅವ್ರು ಜಾಸ್ತಿ ಅದ್ರ ಬಗ್ಗೆ ಆ ವಿಶ್ಲೇಷಣೆ ಮಾಡಕ್ ಹೋಗಲ್ಲ. ಸೊ ಏನು, ಹೆಂಗೆ, ಕನಸು ಯಾವ ಯಾವ ರೀತಿ ಇರಬೇಕು, ಈ ರೀತಿ ಅವರೆಲ್ಲ ಯೋಚನೆ ಮಾಡಲ್ಲ. ಬಟ್ ಅದೇ ಒಬ್ಬ ಧ್ಯಾನಿಗೆ ಧ್ಯಾನಿಯಾಗಿ ನಾವು ಯೋಚನೆ ಮಾಡಿದಾಗ ಸೊ ಅಲ್ಲಿ ಕನಸುಗಳು ಹೆಂಗಿರ್ತವೆ? ತುಂಬಾ ಸಿಂಪಲ್. ಅಲ್ಲಿ ಕನಸುಗಳು ಯಾವ ರೀತಿ ಇರ್ತಾವಪ್ಪ ಅಂದ್ರೆ, ಅವರು ಆ ಕನಸುಗಳ ಬಗ್ಗೆ ಫಸ್ಟ್ ತಾವೇನ್ ಕನಸುಗಳನ್ನ ಕಾಣ್ತಾ ಇದಾರೋ ಅದನ್ನ ತುಂಬಾ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ತಾರೆ, ಬಹಳ ಸೂಕ್ಷ್ಮವಾಗಿ ಅದನ್ನ ನೋಡ್ತಾರೆ. ಸೊ ಕನಸು ಹೆಂಗಿದೆ?